ಒಂದಿನ ರತನ್ ಟಾಟಾರವರು ಮತ್ತು ಅವರ ಅಧಿಕಾರಿಗಳು ಮೀಟಿಂಗಾಗಿ ಕಾರ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಕಾರು ಪಂಚರ್ ಆಗುತ್ತೆ. ಕಾರಿನ ಸ್ಟೆಪ್ನಿ ಬದಲಾಯಿಸಬೇಕು ಅಂತ ಡ್ರೈವರ್ ಹೇಳಿದಾಗ ಎಲ್ಲರೂ ಕೆಳಗಿಳಿದು ಪಕ್ಕದಲ್ಲೇ ಕಾಣ್ತಿರೋ ಹೋಟ್ಲಿಗೆ ಟೀ ಕುಡಿಯೋಕ್ಕೆ ಹೋಗ್ತಾರೆ. ಟೀ ಕುಡಿದ ನಂತರ ಅಕ್ಕಪಕ್ಕ ನೋಡಿದಾಗ ಅಲ್ಲೆಲ್ಲೂ ರತನ್ ಟಾಟಾರವರು ಕಾಣಲ್ಲ. ಎಲ್ಲಿ ಹೋದರು ಅಂತ ಅವ್ರನ್ನ ಹುಡುಕ್ತಾ ಹುಡುಕ್ತಾ ಕಾರ್ ಹತ್ತಿರ ಬಂದಾಗ ಅಲ್ಲಿನ ದೃಶ್ಯವನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗುತ್ತೆ. ರತನ್ ಟಾಟಾರವರು ಕೋಟ್ ಬಿಚ್ಚಿಟ್ಟು ತೋಳುಗಳನ್ನ ಮೇಲೆತ್ತಿ ಡ್ರೈವರ್ಗೆ ಸ್ಟೆಪ್ನಿ ಬದಲಾಯಿಸಲು ಸಹಾಯ ಮಾಡ್ತಾ ಇರ್ತಾರೆ. ಅದಕ್ಕೆ ಅವರ ಅಧಿಕಾರಿಗಳು ಆಶ್ಚರ್ಯವಾಗಿ, ನೀವೇಕೆ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂದಾಗ ರತನ್ ಟಾಟಾರವರ ಉತ್ತರ ಕೇಳಿ ಎಲ್ಲರೂ ದಂಗಾಗಿಬಿಡ್ತಾರೆ. ಟಾಟಾರವರು ಹೇಳ್ತಾರೆ, ಇವರಿಗೆ ಸ್ಟೆಪ್ನಿ ಬದಲಾಯಿಸಲು ಹತ್ತರಿಂದ ಹದಿನೈದು ನಿಮಿಷ ಸಮಯ ಬೇಕಾಗುತ್ತೆ. ನಾನು ಸಹಾಯ ಮಾಡೋದ್ರಿಂದ ಐದೇ ನಿಮಿಷದಲ್ಲಿ ಸ್ಟೆಪ್ನಿ ಬದಲಾಯಿಸ್ತಾರೆ. ಆಗ ನಾವು ಹತ್ತು ನಿಮಿಷ ಬೇಗನೆ ಮೀಟಿಂಗ್ ಹೋಗ್ಬೋದು ಅಂತ ಹೇಳ್ತಾರೆ. ಈ ಕತೆ ರತನ್ ಟಾಟಾರವರ ಸಮಯ ಪ್ರಜ್ಞೆ ಮತ್ತು ಸಮಯಕ್ಕೆ ನೀಡ್ತಿದ್ದಂಥ ಮಹತ್ವವನ್ನು ತಿಳಿಸುತ್ತೆ. ಕಳೆದು ಹೋದ ಸಮಯ ಮತ್ತೆ ಬಾರದು, ನೆನಪಿರಲಿ ಸ್ನೇಹಿತರೆ.